Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ತೊಲಗಲಿ, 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 ತೊಲಗಲಿ! ಕೊಡಲೇಬೇಕು, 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 ಕೊಡಲೇಬೇಕು! ತೊಲಗಲಿ, ತೊಲಗಲಿ! ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾವೆಲ್ಲರ ಹೋರಾಟ ಒಂದು ವಾಲ್ಮೀಕಿ ಚಂದ್ರಶೇಖರನ್ ಅವರು ಸೂಸೈಡ್ ಮಾಡ್ಕೊಂಡ ಮೇಲೆ, ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಹಗರಣ ಬೆಳಕಿಗೆ ಬರುತ್ತೆ. ಹಗರಣ ಬೆಳಕಿಗೆ ಬಂದ ಮೇಲೆ ನಮ್ಮ ಹೋರಾಟಗಳು ಪ್ರಾರಂಭ ಆಗುತ್ತೆ. ನಾವು ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಅವ್ರಿಗೆ ಕೇಳಿದ್ವಿ, ಆ ದುಡ್ಡನ್ನ ರಿಕವರಿ ಮಾಡ್ತಾ ಇದೀವಿ ನಾವು, 184 ಕೋಟಿ ಅಲ್ಲ, 87 ಕೋಟಿ ಮಾತ್ರ ಹಗರಣ ಆಗಿರೋದು, ಅದನ್ನ ರಿಕವರಿ ಮಾಡಿಸಿದೀವಿ ಅಂತ ಬಹಳ ನಾಜೂಕಾಗಿ ನಮ್ಮ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡ್ತಾರೆ. ಅಂದ್ರೆ ಹಗರಣ ಆಗಿರೋದು ಗ್ಯಾರಂಟಿ, ಆದ್ರೆ ನಮ್ದೇನು ತಪ್ಪಿಲ್ಲ ಅನ್ನೋ ರೀತಿಲಿ ಅವ್ರು ಹೇಳದಂಥದ್ದು. ಅವತ್ತಿಂದ ಮಾನ್ಯ ಸಂಸದರು, ಮಾನ್ಯ ಶಾಸಕರುಗಳು ಅವತ್ತಿಂದ ಒಂದು ಹೋರಾಟವನ್ನ ಮಾಡ್ತಾ ಇದ್ವಿ. ಏನಂದ್ರೆ ಆ ಚಂದ್ರಶೇಖರನ್ ಅವರ ಸ್ಥಿತಿ, ಮನೆ, ಆ ಸ್ಥಿತಿ ಹೆಂಗಿತ್ತು ಅಂದ್ರೆ, ಅವ್ರ ಮನೆಯಲ್ಲಿ ಕೋವಿಡ್ ಆದಂತ ಸಂದರ್ಭದಲ್ಲಿ ಚಂದ್ರಶೇಖರನ್ಗೆ ಸುಮಾರು 13-14 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸಾಲ ಮಾಡಿ, ತನ್ನ ಸ್ವಂತ ಒಡವೆಯನ್ನ ಇಟ್ಟು ಸಾಲ ಮಾಡಿ ಅದರ ಚಿಕಿತ್ಸೆಗೆ ಆ ಹಣವನ್ನ ಭರಿಸ್ತಾರೆ. ಆ ಮನೆಗೆ ನೀವು ಹೋಗ್ತೀರಾ, ಹೋಮ್ ಮಿನಿಸ್ಟರ್ ಹೋಗ್ತೀರಾ, ಇಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗ್ತೀರಾ, ಅವ್ರಿಗೆ ಏನಾದ್ರೂ ಪರಿಹಾರ ಕೊಡಬೇಕು ಅಂದ್ರೆ ಪರಿಹಾರ 1 ರೂಪಾಯಿ ಕೊಟ್ಟಿರ್ಲಿಲ್ಲ. ನಿರಂತರವಾಗಿ ನಮ್ಮ ಹೋರಾಟ ಇತ್ತು. ಮಾನ್ಯ ಸಂಸದರು, ಮಾನ್ಯ ಶಾಸಕರು, ನಮ್ಮ ಎಲ್ಲ ನಾಯಕರುಗಳು ದಿನ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹೋರಾಟವನ್ನ, ಅವ್ರ ಮೇಲೆ ವಿರುದ್ಧ ಹೋರಾಟಗಳನ್ನ ಮಾಡ್ತಾ ಬಂದೆ. ಅವ್ರಿಗೆ ಏನಾದ್ರೂ ಪರಿಹಾರ ಕೊಡಿ, ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಆ ಇಡೀ ಕುಟುಂಬನೇ ನಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ನಿರಂತರವಾದಂತ ಪ್ರಯತ್ನದಿಂದ ಇವತ್ತು ಏನು ಅಂದ್ರೆ ಕಣ್ ತೆರೀತು ಅನ್ನೋಕ್ಕೆ ಇವತ್ತು ಒಂದ್ ಕಡೆ ಅವ್ರಿಗೆ 25 ಲಕ್ಷ ರೂಪಾಯಿ ಹಣ ಬಂತು ಪರಿಹಾರವಾಗಿ. ಜೊತೆಗೆ ಈ ತಪ್ಪನ್ನ ಮಾಡಿದಂತಹ ನಮ್ಮ ಸಿದ್ದರಾಮಯ್ಯನವರಿಗೆ ಇವತ್ತು ನಮ್ಮ ಕೋರ್ಟು ಚಾಟಿ ಬೀಸಿದೆ. ಏನಂತ ಚಾಟಿ ಬೀಸಿದೆ? ರಾಜ್ಯಪಾಲರು ನಿಮ್ ವಿರುದ್ಧ ಏನು ಈ ನಿಮ್ಮ ಮೂಡ ಹಗರಣ ಇದೆ, ಅದರ ತನಿಖೆ ಆಗಬೇಕು ಅನ್ನುವಂತಹ ಚಾಟಿಯನ್ನ ರಾಜ್ಯಪಾಲರು ಹೇಳಿದ್ರಲ್ಲ, ಅದನ್ನ ಎತ್ತಿ ಹಿಡಿಯೋದ್ರ ಮೂಲಕ ಇವತ್ತು ಮತ್ತೆ ನ್ಯಾಯ ಸಿಕ್ಕಿದೆ ನಮಗೆ ಅನ್ನೋದ್ರೊಳಗೆ ಯಾವುದೇ ಮಾತಿಲ್ಲ.
ಅಭಿವೃದ್ಧಿ ಮಾಡಲ್ಲ, ಹಗರಣಗಳನ್ನ ಮಾಡ್ತೀವಿ, ನೀವೆಲ್ಲರೂ ಸುಮ್ಮನಿರ್ಬೇಕು ಅಂತ. ಆಯ್ತು, ಬೇರೆ ಬೇರೆ ಕಾರಣಗಳಿಂದ ಎರಡನೇ ಬಾರಿ ಆದ್ರು. ಕೂತಿದ್ದ ದಿನದಿಂದನೂ ಶುರು ಆಯ್ತು ಇವ್ರದ್ದು ಹಗರಣಗಳು. ಟ್ರಾನ್ಸ್ಫರ್ ದಂಧೆ ಶುರು ಆಯ್ತು, ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಹಗರಣಗಳ ವಿರುದ್ಧ ಹೋರಾಟಗಳನ್ನು ಮಾಡ್ಕೊಂತ ಬರ್ತಾ ಇದೀವಿ. ಪಕ್ಷದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪಾದಯಾತ್ರೆ ಆಯಿತು. ಯಾವುದೇ ಹಗರಣಗಳು ಬಂದರೂ ಕೂಡ ನಾವು ಮಾಡಿಲ್ಲ, SIT ತನಿಖೆ ಮಾಡಿಸ್ತೀವಿ, SIT ತನಿಖೆ ಮುಖಾಂತರ ಕ್ಲೀನ್ ಚಿಟ್ ಅನ್ನ ಅವರ ಶಾಸಕರಿಗೆ, ಅವರ ಮಂತ್ರಿಗಳಿಗೆ ಕೊಡಿಸ್ಕೊಂತ ಅವರ ತಪ್ಪನ್ನ ಮುಚ್ಕೊಂಡ್ ಬರುವಂತ ಷಡ್ಯಂತ್ರವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಗೌರವಂತ ಮುಖ್ಯಮಂತ್ರಿಗಳ ಮೇಲೆ ಮೈಸೂರಿನ ಸೂಡ ಹಗರಣ, ಆ ಮಸಿ ಅವರಿಗೆ ಮೂಡ ಹಗರಣ ಅವರಿಗೆ ಮೈಗೆ ಅಂಟಿದ ಮೇಲೆ ಅತ್ಯಂತ ಬುದ್ಧಿವಂತಿಕೆಯಿಂದ ವಿಧಾನಸಭೆಯಲ್ಲಿ ಏಕಪೀಠ ಚೇರ್ಮನ್ಶಿಪ್ ಅಲ್ಲಿ ತನಿಖೆ ಮಾಡಿಸ್ತೀನಿ ಅಂತ ಹೇಳಿ ಅಲ್ಲಿಂದ ನುಣುಚಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಒತ್ತಾಯ ಮಾಡಿದ್ವಿ. ನಮ್ಮ ಕರ್ನಾಟಕದ ಒಂದು ಮಣ್ಣಿನ ಒಂದು ಸಂಸ್ಕೃತಿ ಇದೆ. ಯಾವುದೇ ಈ ರೀತಿಯಂತ ಆರೋಪಗಳು ಬಂದಾಗ ಸಂವಿಧಾನಕ್ಕೆ ತಲೆಬಾಗಿ ರಾಜೀನಾಮೆ ಕೊಟ್ಟು ನಮ್ಮ ಕರ್ನಾಟಕದ ಗೌರವನ ಉಳಿಸಬೇಕು ಅಂತೇಳಿ ಬೀದಿಯಲ್ಲಿ ನಾವು NDA ನೇತೃತ್ವದ ಹೋರಾಟವನ್ನ ಮಾಡಿದ್ರು ಕೂಡ ಮಂಡತನದ ವಾದವನ್ನ ಮಾಡಿಕೊಂಡು ಒಂದು ಸಂವಿಧಾನಬದ್ಧವಾದಂತಹ ಹುದ್ದೆ ರಾಜ್ಯಪಾಲರಿಗೆ ಹಗುರವಾಗಿ ಮಾತಾಡುವಂತ ಕೆಲಸವನ್ನ ನಿನ್ನೆ ಸ್ವತಃ ಗೃಹ ಸಚಿವರು, ನಿನ್ನೆ ಅನೇಕ ಮಂತ್ರಿಮಂಡಲದ ಸದಸ್ಯರು ನಿನ್ನೆ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಹಾಕ್ಬೇಕು ರಾಜಭವನ, ಎಲ್ಲರೂ ಅವರೇ ರಾಜ್ಯಪಾಲರು ಎಲ್ಲರೂ ಕೂಡ ಕೇಳೋದಾದ್ರೆ ಅಂತೇಳಿ ರಾಜ್ಯಪಾಲರ ಒಂದು ಘನತೆಯನ್ನ ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬರ್ತಾ ಇದೀರಲ್ಲ. ಈ ಕಾಂಗ್ರೆಸ್ ಇದು ಯಾವುದು ಕೂಡ ಹೊಸದಲ್ಲ. ಅವರ ಬ್ಲಡ್ DNA ಈ ಒಂದು ಭ್ರಷ್ಟಾಚಾರದಿಂದ ಆ ಕೇಂದ್ರದ 2G ಹಗರಣ ಇರ್ಬೋದು, ರಫೇಲ್ ಇರ್ಬೋದು, ಬೋಫರ್ಸ್ ಇರ್ಬೋದು, ಈ ರೀತಿ ಹಗರಣಗಳ ಸುರಿಮಳೆಯಲ್ಲೇ ಬಂದಂತ ಈ ಒಂದು ಕಾಂಗ್ರೆಸ್ ಅನ್ನ ಕೇಂದ್ರದಲ್ಲಿ ಈ ಸರ್ಕಾರ ಇದ್ರೆ ನಮ್ಮಂತರ ಉಳಿಸಲ್ಲ ಅಂತೇಳಿ ಅವರಿಗೆ ಅಧಿಕೃತವಾದಂತಹ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಿಸಿದ್ರು ಕೂಡ ಅಪ್ಪಿತಪ್ಪಿ ಜನ್ಮಕ್ಕೂ ತಾಳದಂತ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ಮೊದಲೇ ಭ್ರಷ್ಟಾಚಾರದ ಲೂಟಿಯನ್ನು ಮಾಡ್ಕೊಂಡ್ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಸ್ವಾಮಿ, ತಾವೇ ಯೋಚನೆ ಮಾಡಿ. ನಮ್ಮ ಶಿವಮೊಗ್ಗದ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಅದಕ್ಕೂ ಮಂತ್ರಿಗೂ ಸಂಬಂಧ ಇಲ್ಲ. ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ಟು. ಮೊನ್ನೆ ಒಬ್ಬ ಶಾಸಕನ ಕಿರುಕುಳವನ್ನ ತಾಳಕ್ಕಾಗದೆ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಕೂಡ ಕ್ಲೀನ್ ಚಿಟ್ಟು.
ಸೆಲ್ಫ್ ಸುಸೈಡ್ ಅಂತೇಳಿ ದಾಖಲೆಯನ್ನ ಮೊನ್ನೆ ವರದಿ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈಗಾಗಲೇ ಅದನ್ನ ಮೇಲ್ಮನೆ ಹಾಕುವಂತ ಪ್ರಯತ್ನ ಈಗಾಗಲೇ ನಡೀತಾ ಇದೆ. ಮೂಡ ಹಗರಣದಲ್ಲಿ ನಮ್ ಕೇವಲ ಗೌರವ ಮುಖ್ಯಮಂತ್ರಿ ಒಬ್ಬರೇ ರಾಜೀನಾಮೆ ಅಲ್ಲ, ಮುಖ್ಯಮಂತ್ರಿಗಳು 17-18 ಸೈಟ್ ಆದ್ರೆ ಸುಮಾರು 4-5 ಸಾವಿರ ಕೋಟಿಯಷ್ಟು ಬೆಲೆ ಬಾಳುವಂತ ಬಡವರ ಸೈಟ್ ಅನ್ನ, ಬಡವರಿಗೆ ಕೊಡುವಂತ ಸೈಟ್ ಅನ್ನ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ 1.5 ವರ್ಷದಲ್ಲಿ ಲೂಟಿ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದೆಲ್ಲದೂ ಕೂಡ ತನಿಖೆ ಆಗ್ಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಬಂಧುಗಳೇ, ತಾವೇ ಹೇಳಿ, ಬಿಡಿ ಬಿಡಿ ಬೇಡ್ಕೊಂಡ್ರು ಸ್ವಾಮಿ ಸಿದ್ದರಾಮಯ್ಯನವರೇ, ಹಿಂದೆ ಅನೇಕ ಹಗರಣಗಳು ಬಂದಾಗ, ಅದು ಹ್ಯೂಬ್ಲೆಟ್ ವಾಚ್ ಹಗರಣ ಬಂದಾಗ ನಮಗೆ ಅಸಹ್ಯ ಸರ್. ಆ ಟೈಮಲ್ಲಿ ನಿಮ್ಮ ರಾಘಣ್ಣ ಶಾಸಕನಾಗಿ ವಿಧಾನಸಭೆಯಲ್ಲಿದ್ದಾಗ ಇದೇ ನಮ್ಮ ಸಾಗರದ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಇದ್ದಾಗ ನಾವು ಅವ್ರ ಕೈಯಲ್ಲಿದ್ದಂತ ವಾಚನ್ನು ಬಿಡಿಸಿಟ್ಟು ಈ ಹಗರಣ ಕ್ಲಿಯರ್ ಆಗೋರು ಕೂಡ ವಿಧಾನಸಭೆಯ ಒಂದು ಗ್ಯಾಲರಿಯಲ್ಲಿ ಇಟ್ಟಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಮೊಂಡತನದ ರಾಜಕಾರಣವನ್ನ ಮಾಡ್ಕೊಂಡು ಬಂದು ಏನಾದ್ರೂ ಮಾಡಿ ಜೀರ್ಣಿಸ್ಕೊಳ್ಬೋದು ಅಂತ ಏನೋ ಇವ್ರು ಕನ್ಸನ್ನ ಕಟ್ಟಿದ್ರು. ಇವತ್ತು ಕಾನೂನಿನ ಒಂದು ಚೌಕಟ್ಟು, ನಮ್ಮ ದೇಶದ ಕಾನೂನು, ಅಂಬೇಡ್ಕರ್ ಕೊಟ್ಟಂತ ಕಾನೂನು, ಇವತ್ತು ಸಾಮಾನ್ಯ ಜನರಿಗೂ ಕೂಡ ಅದೇ ಕಾನೂನು, ನೀನ್ ಮುಖ್ಯಮಂತ್ರಿ ಆದ್ರೂ ಕೂಡ ಅದೇ ಕಾನೂನು ಅಂತೇಳಿ ಕಾನೂನಿನ ಒಂದು ಚೌಕಟ್ಟಲ್ಲಿ ನ್ಯಾಯವನ್ನ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಪ್ರತಿಫಲ ಇವತ್ತು ಅಂತ ನಾನು ಸಭೆ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಹೋರಾಟ ಮಾತ್ರ, ಅವರು ರಾಜೀನಾಮೆ ಕೊಡೋವರೆಗೂ ಕೂಡ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಈ ಕಾಂಗ್ರೆಸ್ ಬಂಡ ಕಾಂಗ್ರೆಸ್ ಸರ್ಕಾರ ಆ ಒಂದು ವ್ಯವಸ್ಥೆನ ಜಾರಿ ತಂದ್ರು ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲ ಹೋರಾಟಕ್ಕೂ ಕೂಡ ನಾವೆಲ್ಲರೂ ಕೂಡ ಸನ್ನದ್ಧರಾಗಿರ್ಬೇಕು. ಈಗಾದ್ರೂ ಕೂಡ ಒಂದು ಗೌರವದ ತನಿಖೆ ಆಗ್ಬೇಕು ಅಂದ್ರೆ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಸ್ವತಃ ಹೈಕೋರ್ಟ್ ಇವತ್ತು ತನಿಖೆ ಆದೇಶ ಮಾಡಿದಾಗ ನಾಳೆ ನಾಡಿದ್ರಲ್ಲಿ ಯಾವ ಕೋರ್ಟಿಗೆ ಹೋಗಿ ಅವ್ರ ಮೇಲೆ FIR register ಆಗುತ್ತೆ, ಅಲ್ಲಿ ಮುಖ್ಯಮಂತ್ರಿ ಕೂತು ನ್ಯಾಯಯುತವಾದಂತಹ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ನಾಳೆ ದೇವ್ರದ ಬೇಕಾದ್ರೆ ನ್ಯಾಯದಲ್ಲಿ ಹೋರಾಟ ಮಾಡಿ ನೀವು ನಿರಪರಾಧ ಅಂತ ಸಾಬೀತು ಮಾಡ್ಕೊಂಡ್ ಬನ್ನಿ. ಆದ್ರೆ ತನಿಖೆ ಆಗೋರು ಕೂಡ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರುವಂತ ಯೋಗ್ಯತೆ ನಿಮಗಿಲ್ಲ. ಹಾಗಾಗಿ ನಮ್ಮ ಪಕ್ಷದ ಒತ್ತಾಯ, ಬೇರೆಂತ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ರಾಜೀನಾಮೆಯನ್ನು ಕೊಟ್ಟು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ, ಕಾನೂನಿಗೆ ಗೌರವ ಕೊಡುವಂತ ಕೆಲಸವನ್ನ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಗೌರವ ಕೊಡುವಂತ ಕೆಲಸವನ್ನ ಗೌರವ ಸಿದ್ದರಾಮಯ್ಯನವರು 100ಕ್ಕೆ 100 ಮಾಡ್ತೀರಂತ ಎಲ್ಲೋ ಒಂದ್ ಕಡೆ.